ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ನಮ್ಮ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಚಿಂತಾಮಣಿ ಸೇರಿದಂತೆ ಎರಡು ಜಿಲ್ಲೆಗಳ ಗ್ರಾಹಕರ ಬೇಡಿಕೆಗಳಿಗೆ ಅನುಗುಣವಾಗಿ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ವಿವಿಧ ಫರ್ನಿಚರ್ಸನ್ನು ಒದಗಿಸುವ ಮೂಲಕ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಈಗಿನ ನಮ್ಮ ಚಿಂತಾಮಣಿ ನಗರದ ಶೋರೂಮ್ನಲ್ಲಿ ಆಕರ್ಷಕ furniture, sofa set, dining table, office furnitures, bedroom cots, wardrobes, Sleepwell and Century mattress, sofa mat, bedsheet, pillows ಹಾಗೂ ಮಾಡ್ಯುಲರ್ ಕಿಚನ್, ಮನೆಯ ಎಲ್ಲ ರೀತಿಯ ಇಂಟೀರಿಯರ್ಸ್ ಅನ್ನು ಜರ್ಮನ್ ಯಂತ್ರೋಪಕರಣಗಳಿಂದ ಸ್ವಂತ ಫ್ಯಾಕ್ಟರಿಯ ಮೂಲಕ ಗ್ರಾಹಕರ ಕೈಗೆಟುಕುವ ಬೆಲೆಗಳಲ್ಲಿ ತಕ್ಕಂತೆ ಹದಿನೈದು ದಿನಗಳಲ್ಲಿ ಮಾಡಿಕೊಡಲಾಗುತ್ತಿದೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಮುತ್ತುಕದಹಳ್ಳಿ ಹಾಲು ಡೈರಿಯ ನಿರ್ದೇಶಕರ ಚುನಾವಣೆ, ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರು ಮೇಲುಗೈ. ಚಿಂತಾಮಣಿ ತಾಲೂಕಿನ ಕೈವಾರ ಬಳಿ ಮುತ್ತುಕದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಹದಿಮೂರು ನಿರ್ದೇಶಕರ ಸ್ಥಾನಕ್ಕೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರು ಎಂಟು ಸ್ಥಾನಗಳಲ್ಲಿ ಗೆಲುವು ಸಾಧಿಸುವ ಮೂಲಕ ಡೈರಿಯಲ್ಲಿ ಬಹುಮತ ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮುಂದಿನ ಐದು ವರ್ಷಗಳ ಅವಧಿಗೆ ನಡೆದ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಸಾಮಾನ್ಯ ಏಳು, ಅನುಸೂಚಿತ ಜಾತಿ ಸ್ಥಾನ ಒಂದು, ಪರಿಶಿಷ್ಟ ಪಂಗಡ ಒಂದು, ಹಿಂದುಳಿದ ವರ್ಗ ಸ್ಥಾನ ಪ್ರವರ್ಗ ಎ ಒಂದು ಸ್ಥಾನ ಮತ್ತು ಪ್ರವರ್ಗ ಬಿ ಒಂದು ಸ್ಥಾನ, ಮಹಿಳೆಯರಿಗೆ ಮೀಸಲಿರಿಸಿ ಮೀಸಲಿರಿಸಿದ್ದ ಎರಡು ಸ್ಥಾನಗಳಿಗೆ ಇಂದು ಚುನಾವಣೆ ನಡೆಯಿತು. ಒಟ್ಟು ಮತದಾರರು ತೊಂಬತ್ತೈದು ಮಂದಿ ಇದ್ದು, ಒಟ್ಟು ಹದಿಮೂರು ನಿರ್ದೇಶಕರ ಸ್ಥಾನಕ್ಕೆ ಮೂವತ್ತೊಂದು ಮಂದಿ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದರು. ಚುನಾವಣೆಯಲ್ಲಿ ತೊಂಬತ್ನಾಲ್ಕು ಮಂದಿ ಮತದಾರರು ಮತ ಚಲಾಯಿಸಿದ್ದರು. ಕಾಂಗ್ರೆಸ್ ಪಕ್ಷದ ಬೆಂಬಲಿಗರು ಎಂಟು ನಿರ್ದೇಶಕರ ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದರೆ, ಇತರರು ಐದು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದಾರೆ. ಹೆಚ್ಚು ಮಂದಿ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಗ್ರಾಮಾಂತರ ಠಾಣೆ ಪೊಲೀಸರು ಚುನಾವಣಾ ಕೇಂದ್ರದ ಬಳಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಡಿಸಿದ್ದರು. ಇನ್ನು ಚುನಾವಣೆಯಲ್ಲಿ ಸಾಮಾನ್ಯ ಸ್ಥಾನದಿಂದ N Venkateshappa, Vannareddy, H M Lokesh, M Narayanaswamy, S Manjunath, G Satish, R Muniraju, ಪರಿಶಿಷ್ಟ ಜಾತಿ ಸ್ಥಾನದಿಂದ ರಾಧಮ್ಮ, ಪರಿಶಿಷ್ಟ ಪಂಗಡ ಸ್ಥಾನದಿಂದ ಬಿ ಶ್ರೀನಿವಾಸಪ್ಪ, ಹಿಂದುಳಿದ ವರ್ಗ ಎ ಸ್ಥಾನದಿಂದ ಎಂ ನಾರಾಯಣಸ್ವಾಮಿ, ಹಿಂದುಳಿದ ವರ್ಗ ಬಿ ಸ್ಥಾನದಿಂದ ಆದಿನಾರಾಯಣ ರೆಡ್ಡಿ, ಮಹಿಳಾ ಮೀಸಲು ಸ್ಥಾನದಿಂದ ಮೀಸಲು ಸ್ಥಾನದಿಂದ ಎಂ ಎಸ್ ಸೌಮ್ಯ ಮತ್ತು we are ತುಳಸಿಮಾಲಾರವರು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಮುತ್ತುಕದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ವಚನಾಧಿಕಾರಿಯಾಗಿ ಶಿಕ್ಷಣ ಇಲಾಖೆಯ ಮಂಜುನಾಥರವರು ಕಾರ್ಯನಿರ್ವಹಿಸಿದರು.
ಹಳ್ಳಿ ಗ್ರಾಮ ಹಾಲು ಉತ್ಪಾದಕರ ಸೊಸೈಟಿಯಲ್ಲಿ ಎಲೆಕ್ಷನ್ ನಡೀತು. ಈಗ ನಾವು ಕಾಂಗ್ರೆಸ್ ಪಕ್ಷದಿಂದ ಎಂಟು ಜನ ಅಭ್ಯರ್ಥಿಗಳು ಗೆದ್ದಿದ್ದೇವೆ. ಎಂಟು ಎಂಟು ಜನ ಅಭ್ಯರ್ಥಿಗಳು ಗೆದ್ದಿದ್ದೇವೆ. ಬಾಬಣ್ಣವ್ರಿಗೆ ನಾವು ಅವ್ರಿಗೆ ಸಂತೋಷ ಸುದ್ದಿ ತಿಳಿಸ್ತಾ ಇದ್ದೇವೆ. ಸುಧಾಕರ್ ಅವ್ರಿಗೆ ಖುಷಿಯಾಗಿ ಸ್ವೀಟ್ ಕೊಡೋಕ್ಕೆ ಬಯಸ್ತೇವೆ.
ಏನು ಹೆಸರು ನಿಮ್ಮದು?
ಮಂಜುನಾಥ್ ಅಂತ ಎನ್ ಎಸ್.
ಸಾಮಾನ್ಯ ಸ್ಥಾನದಿಂದ N Venkateshappa, D N Narayanaswamy ಸಾಮಾನ್ಯ ಸ್ಥಾನ, ಹೊನ್ನಾರೆಡ್ಡಿ ವೆಂಕಟರಾಮರೆಡ್ಡಿ ಸಾಮಾನ್ಯ, H M Lokesh, H M Muniyappa ಸಾಮಾನ್ಯ, ಎಂ ನಾರಾಯಣಸ್ವಾಮಿ ಮುನಿಶಾಮಪ್ಪ ಸಾಮಾನ್ಯ, ಎಸ್ ಮಂಜುನಾಥ ಶ್ರೀನಿವಾಸಪ್ಪ ಸಾಮಾನ್ಯ, ಜಿ ಸತೀಶ್ ಗೋಪಾಲಕೃಷ್ಣ ಸಾಮಾನ್ಯ, ಆರ್ ಮುನಿರಾಜು ರಾಜಪ್ಪ ಶೆಟ್ಟಿ ಸಾಮಾನ್ಯ, ರಾಧಮ್ಮ ಶ್ರೀನಿವಾಸ ಪರಿಶಿಷ್ಟ ಜಾತಿ, ಶ್ರೀನಿವಾಸಪ್ಪ ಭದ್ರಪ್ಪ ಪರಿಶಿಷ್ಟ ಪಂಗಡ, ಎಂ ನಾರಾಯಣಸ್ವಾಮಿ ಮುನಿ ವೆಂಕಟ ಶೆಟ್ಟಿ ಹಿಂದುಳಿದ ಪ್ರವರ್ಗ ಎ, ಆದಿನಾರಾಯಣ ರೆಡ್ಡಿ ವೆಂಕಟಪ್ಪ ಹಿಂದುಳಿದ ಪ್ರವರ್ಗ ಬಿ, ಎಂ ಎಸ್ ಸೌಮ್ಯ ಸಂತೋಷ್ ಮಹಿಳಾ ಸ್ಥಾನ, we are Tulasimala Bhimaraju ಮಹಿಳಾ ಮೀ- ಮೀಸಲು ಸ್ಥಾನದಿಂದ ಆಯ್ಕೆಯಾಗಿದ್ದಾರೆ ಎಂದು ಈ ಮೂಲಕ ಘೋಷಿಸ್ತಾ ಇದ್ದೀನಿ. ಮಂಡಳಿ ನಿರ್ದೇಶಕರ ಚುನಾವಣೆಯು ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಿಗದಿ ಮಾಡಲಾಗಿದ್ದು, ಈ ದಿನ ಆ, ಸಾಮಾನ್ಯ ಸ್ಥಾನದಿಂದ N Venkateshappa, D N Narayanaswamy ಸಾಮಾನ್ಯ, ಹೊನ್ನಾರೆಡ್ಡಿ ವೆಂಕಟರಾಮರೆಡ್ಡಿ ಸಾಮಾನ್ಯ, H M Lokesh, H M Muniyappa ಸಾಮಾನ್ಯ, ಎಂ ನಾರಾಯಣಸ್ವಾಮಿ ಮುನಿಶಾಮಪ್ಪ ಸಾಮಾನ್ಯ ಸ್ಥಾನ, ಎಸ್ ಮಂಜುನಾಥ ಶ್ರೀನಿವಾಸಪ್ಪ ಸಾಮಾನ್ಯ ಸ್ಥಾನ, ಜಿ ಸತೀಶ್ ಗೋಪಾಲಕೃಷ್ಣ ಸಾಮಾನ್ಯ, ಆರ್ ಮುನಿರಾಜು ರಾಜ ರಾಜಪ್ಪ ಶೆಟ್ಟಿ ಸಾಮಾನ್ಯ, ರಾಧಮ್ಮ ಶ್ರೀನಿವಾಸ್ ಪರಿಶಿಷ್ಟ ಜಾತಿ, ಆ, ಬಿ ಶ್ರೀನಿವಾಸಪ್ಪ ಭದ್ರಪ್ಪ ಪರಿಶಿಷ್ಟ ಪಂಗಡ, ಎಂ ನಾರಾಯಣಸ್ವಾಮಿ ಮುನಿ ವೆಂಕಟಶೆಟ್ಟಿ ಹಿಂದುಳಿದ ಪ್ರವರ್ಗ ಎ ಸ್ಥಾನ, ಆದಿನಾರಾಯಣ ರೆಡ್ಡಿ ವೆಂಕಟಪ್ಪ ಹಿಂದುಳಿದ ಪ್ರವರ್ಗ ಬಿ ಸ್ಥಾನ, ಎಂ ಎಸ್ ಸೌಮ್ಯ ಸಂತೋಷ್ ಆ, ಇವರು ಮಹಿಳಾ ಮೀಸಲು ಸ್ಥಾನ, we are Tulasimala Bhimaraju ಮಹಿಳಾ ಸ್ಥಾನ. ಒಟ್ಟು ಹದಿಮೂರು ಸ್ಥಾನಗಳಿಗೆ ಈ ಕೆಳಕಂಡ ವ್ಯಕ್ತಿಗಳು ಆಯ್ಕೆಯಾಗಿದ್ದಾರೆ ಅಂತ ಈ ಮೂಲಕ ಘೋಷಿಸ್ತಾ ಇದ್ದಾರೆ.
ಸರ್, ಎಷ್ಟು ಸರ್?
ಮೂವತ್ತೊಂದು.
ಮೂವತ್ತೊಂದು ಜನ. ಎಷ್ಟು ವೋಟರ್ಸ್ ಇದ್ದಾರೆ, ಎಷ್ಟಿದ್ದಾರೆ?
ತೊಂಬತ್ತೈದು.